ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಆಗಿರುವಂಥ ರೆಸಿಪಿ ಬಂದು ಹೋಳಿಗೆ ಕಟ್ಟು, ಸೊ ಹೋಳಿಗೆ ಸಾಂಬಾರು. ಸೊ ಈ ಹೋಳಿಗೆ ಸಾಂಬಾರು ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ, ತುಂಬಾ ರುಚಿಯಾಗಿರುತ್ತೆ. ಈ ಒಂದು ಹೋಳಿಗೆ ಕಟ್ಟನ್ನು ನಾವು ಕುದಿಸಿದಷ್ಟು ತುಂಬಾ ರುಚಿ ದುಪ್ಪಟ್ಟಾಗುತ್ತೆ. ಸೊ ರುಚಿ ಇನ್ನೂ ಜಾಸ್ತಿ ಕೂಡ ಆಗುತ್ತೆ. ನಾವೆಷ್ಟು ಇದನ್ನು ಕುದಿಸ್ತೀವೋ ಸೊ ಅಷ್ಟೊಂದು ರುಚಿಯಾಗಿ ತುಂಬಾ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ ಹೋಳಿಗೆ ಕಟ್ಟು ಅಂದರೆ, ಎಲ್ರಿಗೂ ಕೂಡ ಇಷ್ಟನೇ. ಸೊ ಹಾಗಿದ್ರೆ ಇವತ್ತಿನ ಸ್ಪೆಷಲ್ ರೆಸಿಪಿ ಹೋಳಿಗೆ ಕಟ್ಟು. ಸೊ ಬನ್ನಿ ಮಾಡುವಂಥ ವಿಧಾನನ ಸ್ಟೆಪ್ ಬೈ ಸ್ಟೆಪ್ಪು ತಿಳಿಸ್ಕೊಡ್ತೀನಿ. ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇವಾಗಲೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ ತೊಗರಿಬೇಳೆನ ನೀಟಾಗಿ ಸಾಫ್ಟಾಗಿ ಬೇಯಿಸಿ ಇಟ್ಕೋಬೇಕು. ಸೊ ಈ ಬೇಯಿಸಿರೋ ಅಂತಹ ನೀರಲ್ಲೇ ನಾವು ಹೋಳಿಗೆ ಕಟ್ಟನ್ನು ಮಾಡೋ ಅಂಥದ್ದು, ಸಾಂಬಾರು ಮಾಡೋ ಅಂಥದ್ದು. ಸೊ ಹಾಗಿದ್ರೆ ನೋಡಿ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಬೌಲ್ಗೆ ನಾನು ಬಸ್ಕೊಂಡು ತೆಗೆದಿಡ್ತೀನಿ. ಸೊ ಈ ಬೇಳೆ ಮತ್ತು ನೀರನ್ನೆಲ್ಲ ಸಪ್ರೇಟ್ ಮಾಡಿದ್ದೀನಿ. ಸೊ ಇವಾಗ ಒಂದು ಬೌಲಲ್ಲಿ ಒಂದು ಸ್ಪೂನ್ ಆಗೋವಷ್ಟು ನಾನು ಬೇಳೆನ ತೆಗಿತಾ ಇದ್ದೀನಿ. ಸೊ ತೆಗೆದುಬಿಟ್ಟು ಇದನ್ನು ಸೈಡಿಗಿಡೋಣ. ಇವಾಗ ಸೊ ಇವಾಗ ಬೇಳೆಯ ಒಂದು ನೀರಿರುತ್ತಲ್ವ, ಸೊ ಕಟ್ಟು ಅಂತ ಹೇಳ್ತೀವಿ. ಆ ಕಟ್ಟನ್ನ ನಾನು ಇವಾಗ ಒಂದು ಹಿಡಿಯಾಗುವಷ್ಟು ಹುಣಸೆಹಣ್ಣಿಗೆ ನೆನೆಸಿ ಮೊದಲಿಗೆ ಇಡೋಣ. ಇವಾಗ ಹಂಚಿಗೆ ಒಂದು ಹಿಡಿ ಆಗುವಷ್ಟು ಬೆಳ್ಳುಳ್ಳಿನ ಹಾಕಿದ್ದೀನಿ. ಹಾಗೆಯೇ ಒಂದು ನಾಲ್ಕು ಈರುಳ್ಳಿ ಚಿಕ್ಕದಿತ್ತು, ಸೊ ಅದನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ಮತ್ತು ಒಂದು ಟೊಮೊಟೊದಲ್ಲಿ ಕಾಲು ಭಾಗ ತೊಗೊಂಡಿದ್ದೀನಿ ಟೊಮೊಟೊನ, ಸೊ ಅದನ್ನು ಕೂಡ ಹಾಕಿದ್ದೀನಿ. ಸೊ ಇದಿಷ್ಟು ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋವಷ್ಟು ಕಾಳು ಮೆಣಸು, ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗೋವಷ್ಟು ಜೀರಿಗೆ, ಮತ್ತು ಒಂದು ಹಿಡಿ ಆಗೋವಷ್ಟು ಕರಿಬೇವು. ಸೊ ಇದಿಷ್ಟು ಚೆನ್ನಾಗಿ ಹುರ್ಕೋಬೇಕು ಹಂಚಲ್ಲಿ. ನೆಕ್ಸ್ಟು ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಇದಿವಾಗ ಆಗಿದೆ. ಇದಾದಮೇಲೆ ಇವಾಗ ನಾನಿಲ್ಲಿ ಒಂದು ಹತ್ತರಿಂದ ಒಂದು ಹನ್ನೆರಡು ಒಣಮೆಣಸಿಕಾಯಿನೂ ಕೂಡ ಹಾಕಿ ತೆಗಿತಾ ಇದ್ದೀನಿ. ಸೊ ಬಿಸಿ ಮಾಡಿ.
ಸೊ ಇನ್ನೊಂದು ಟ್ರಿಕ್ಸು ಏನಂತ ಹೇಳಿದ್ರೆ, ಇದ್ರ ಜೊತೆಗೇನೆ ಸ್ವಲ್ಪ ಕರಿಬೇವನ್ನ ಹಾಕ್ಬಿಟ್ಟು ಬಿಸಿ ಮಾಡಿ. ಸೊ ಘಾಟು ಸ್ವಲ್ಪನೂ ಬರಲ್ಲ. ಸೊ ನೀವು ಟೆಸ್ಟ್ ಮಾಡಿ ನೋಡಿ ಬೇಕಾದರೆ. ಸೊ ಒಣಮೆಣ್ಸಿನ್ಕಾಯಿ ಹಾಕಿ ಘಾಟು ಬರುತ್ತೆ ಅಂತ ಅನ್ನೋರು ಸೊ ಈ ಕರಿಬೇವನು ಇದ್ರ ಜೊತೆಗೆ ಹಾಕ್ಬಿಟ್ಟು ಸೊ ಹುರ್ಕೊಳ್ಳಿ. ಸೊ ತು ಒಂದು ಸ್ವಲ್ಪನೂ ಬರೋದಿಲ್ಲ. ಇದಾಗಿದೆ. ಇವಾಗ ಇದನ್ನು ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿನ ನಾನು ತೆಗಿತೀನಿ ಸಾಂಬಾರಿಗೆ ಹಾಕ್ಲಿಕ್ಕೆ. ಸೊ ಈ ಉಳ್ಕಿದ್ನ ಮಿಕ್ಸಿ ಜಾರಿಗೆ ಹಾಕ್ತೀನಿ. ಹುರಿದಿಟ್ಟಿರೋದೆಲ್ಲ ಮಿಕ್ಸಿ ಜಾರಿಗೆ ಹಾಕ್ತೀನಿ. ಇಟ್ಟಿರೋದೆಲ್ಲ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಅದಕ್ಕೆ ಹುಣ್ಸೆಹಣ್ಣು ನೆನೆಸಿಟ್ಟಿದ್ನಲ್ವಾ, ಸೊ ಅದನ್ನು ಕೂಡ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಸೊ ಬೇಳೆ ತೆಗೆದಿಟ್ಟಿದ್ನಲ್ವ, ಸೊ ಬೇಳೆನೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ನೀರು ಹಾಕ್ಬಿಟ್ಟು ಸ್ವಲ್ಪ ಸೊ ನಯಸ್ಸಾಗಿ ಇದನ್ನು ರುಬ್ಕೊಂಬರೋಣ. ಇಲ್ಲಿ ನೋಡಿ, ಇಷ್ಟು ನುಣ್ಣಗೆ ರುಬ್ಬಬೇಕು. ಸೊ ಏನಂತ ಹೇಳಿದ್ರೆ ಇದಕ್ಕೆ ಧನಿಯಾ ಪೌಡರ್ ಆಗಿರ್ಬೋದು, ಗರಂ ಮಸಾಲ, ಸಾಂಬಾರು ಪೌಡ್ರು ಏನು ಹಾಕಬಾರ್ದು, ಬರೀ ನೀರಷ್ಟೇ ಹಾಕಿ ರುಬ್ಬಿರೋ ಅಂಥದ್ದು. ಸೊ ಇವಾಗ ಇವಾಗ ಏನು ಈ ಬೇಳೆ ಕಟ್ಟು ನೀರಿಟ್ಟಿದ್ವಲ್ವ, ಸೊ ಆ ನೀರಿಗೆ ಈ ಮಸಾಲೆನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಮಿಕ್ಸ್ ಮಾಡಿ. ಆಮೇಲೆ ಪಾತ್ರೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಒಗ್ಗರಣೆ ಮಾಡ್ಕೊಳ್ಳೋಣ ಇವಾಗ. ಸೊ ಒಂದು ಪಾತ್ರೆಗೆ ಆಯಿಲ್ ಹಾಕ್ತಾ ಇದ್ದೀನಿ. ಸೊ ಆಯಿಲ್ ಎಷ್ಟು ಬೇಕಾದರೂ ಹಾಕೋಬೋದು, ಕಮ್ಮಿ ಬೇಕಿದ್ರೆ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಬೇಕು ಅನಿಸಿದ್ರೆ ಹಾಕ್ಕೊಳ್ಳಿ. ಸೊ ಆಯಿಲ್ ಚೆನ್ನಾಗಿ ಕಾದ ನಂತರ ಇವಾಗ ನಾನು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕ್ತಿದ್ದೀನಿ. ಆಮೇಲೆ ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಸೊ ಚಟಪಟ ಅಂತ ಸಾಸಿವೆ ಆದ ನಂತರ ಸೊ ಇಲ್ಲಿ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕಿ, ಆಮೇಲೆ ಒಂದು ಹಿಡಿ ಆಗೋಷ್ಟು ಕರಿಬೇವು, ಆಮೇಲೆ ಏನು ಒಣಮೆಣ್ಸಿಗೆ ಹುರಿದಿಟ್ಟಿದ್ವಲ್ಲ ಸೊ ಅದನ್ನು ಕೂಡ ಹಾಕೊಳ್ಳಿ. ನಂತರ ಸೊ ಮಿಕ್ಸ್ ಮಾಡಿಟ್ಟಿರೋ ಅಂತಹ ಈ ಕಟ್ಟನ್ನ ಇದಕ್ಕೆ ಒಗ್ಗರಣೆಗೆ ಒಂದು ಸೌಟ್ ಆಗೋವಷ್ಟು ತೆಗೆದಾಕೋಣ. ಇವಾಗ ಅಷ್ಟನ್ನು ಹಾಕೊಳ್ಳಿ. ಒಂದು ಸ್ವಲ್ಪ ಮಿಕ್ಸಿ ಜಾರಿಗೂ ನೀರು ಹಾಕ್ಬಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಹೋಳಿಗೆ ಕಟ್ಟು ಯಾವಾಗಲೂ ತೆಳುವಿದ್ರೇ ಚೆನ್ನಾಗಿರುತ್ತೆ. ಸೊ ತುಂಬ ರುಚಿಯಾಗಿ ಕೂಡ ಇರುತ್ತೆ. ಸೊ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಸೊ ನಾನು ಉಪ್ಪನ್ನ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಇವಾಗ ಕುದಿಲಿಕ್ಕೆ ಬಿಟ್ಬಿಡೋಣ.
ಒಮ್ಮೆ ಮಿಕ್ಸ್ ಮಾಡಿ ಇಟ್ಟರೆ ಸೊ ಕಟ್ಟು ಸಾಂಬಾರು ರೆಡಿ ಆಗುತ್ತೆ. ಕುದಿಬೇಕಿದು ಚೆನ್ನಾಗಿ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಸೊ ಒಳ್ಳೆ ಘಮ ಬರ್ತಾ ಇದೆ. ಸೊ ಹೋಳಿಗೆ ಕಟ್ಟು ಸೊ ಕುದಿಸಿದಷ್ಟು ರುಚಿ ದುಪ್ಪಟ್ಟಾಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಇದೇ ಒಂದು ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನೀವು ಮಾಡಿ ನೋಡಿ, ಹೋಳಿಗೆಯ ಕಟ್ಟು ಹೋಳಿಗೆ ಸಾಂಬಾರು ತುಂಬಾ ರುಚಿಯಾಗಿ ಬರುತ್ತೆ. ಸೊ ನೋಡಿದ್ರಲ್ವ? ಸೊ ನೋಡಿ ಕುದೀತಾ ಇದೆ, ಸಾಂಬಾರು ಕೂಡ ರೆಡಿ ಆಯಿತು. ಸೊ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿದ್ರೆ, ಸೊ ಅದರ ಟೇಸ್ಟು ಮಾಡಿದ್ದೀವಲ್ವ, ಸೊ ಅದು ನಮಗೆ ಗೊತ್ತು ಹೇಳಬೇಕು ಅಂತ ಹೇಳಿದ್ರೆ. ನೋಡಿದ್ರಲ್ವ ಹೇಗೆ ಮಾಡೋದು ಹೋಳಿಗೆ ಕಟ್ಟು ಹೋಳಿಗೆ ಸಾಂಬಾರನ್ನ ಅಂತೇಳಿ. ಸೊ ಇವತ್ತಿನ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆಯೇ ಹೊಸಬ್ರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇವಾಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಮುಂದಿನ ಒಂದು ಲಾಗಲ್ಲಿ ಒಂದು ವಿಶೇಷವಾಗಿರೋಂಥ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.